ಮೆಕ್ಕೆಜೋಳ ಪ್ರಪಂಚದಲ್ಲಿ ಹೆಚ್ಚು ವ್ಯಾಪಕವಾಗಿ ಬೆಳೆಯುವ ಬೆಳೆಗಳಲ್ಲಿ ಒಂದಾಗಿದೆ. ಆದರೆ ಈ ಜೋಳದ ಇತರ ಬೆಳೆಗಳಲ್ಲಿ ಹೋಲಿಸಿದರೆ ಕೆಲವು ವಿಶಿಷ್ಟ ಲಕ್ಷಣಗಳನ್ನು ಹೊಂದಿದೆ. ಇಂದು ಅವುಗಳ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಮೆಕ್ಕೆಜೋಳವನ್ನು ಧಾನ್ಯಗಳ ರಾಣಿ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಇದನ್ನು ಮಾನವ ಆಹಾರದಲ್ಲಿ, ಪಶು ಆಹಾರಗಳಲ್ಲಿ ಮತ್ತು ಕಾರ್ಖಾನೆಗಳಲ್ಲಿ ವಿಪರೀತವಾಗಿ ಕಚ್ಚಾ ವಸ್ತುವಿನಂತೆ ಬಳಸಲಾಗುತ್ತದೆ. ಇದರ ವಿಶೇಷ ಲಕ್ಷಣಗಳು ಏನು ಎಂದು ನೋಡೋಣ. ದ್ವಿಲಿಂಗ ಪುಷ್ಪಗಳು. ಇದು ಬಹಳ ಮುಖ್ಯವಾದ ವ್ಯತ್ಯಾಸ. ಸಾಮಾನ್ಯವಾಗಿ ಅಕ್ಕಿ ಮತ್ತು ಗೋಧಿ ಒಂದೇ ಸಸ್ಯದಲ್ಲಿ ಗಂಡು ಮತ್ತು ಹೆಣ್ಣು ಹೂವುಗಳನ್ನು ಹೊಂದಿರುತ್ತವೆ. ಆದರೆ ಮೆಕ್ಕೆಜೋಳದಲ್ಲಿ ಗಂಡು ಪುಷ್ಪಗಳು ಸಸ್ಯದ ಮೇಲೆ ಇರುತ್ತವೆ ಮತ್ತು ಹೆಣ್ಣು ಪುಷ್ಪಗಳು ಪಕ್ಕದ ಕೊಂಬೆಗಳಲ್ಲಿ ಪ್ರತ್ಯೇಕವಾಗಿ ಇರುತ್ತವೆ. ಈ ವೈಶಿಷ್ಟ್ಯದಿಂದಾಗಿ ಗಾಳಿಯ ಮೂಲಕ ಪರಾಗಸ್ಪರ್ಶ ಬಹಳ ಪರಿಣಾಮಕಾರಿಯಾಗುತ್ತದೆ. ಮೆಕ್ಕೆಜೋಳದ ಸಸ್ಯ C4 ಸಸ್ಯ ಪ್ರಕಾರಕ್ಕೆ ಸೇರಿದೆ. ಅದರಿಂದ ದ್ಯುತಿ ಸಂಶ್ಲೇಷಣ ಬಹಳ ಬೇಗನೆ ಸಂಭವಿಸುತ್ತದೆ. ಅಕ್ಕಿ ಮತ್ತು ಗೋಧಿ ಅಂತಹ ಇತರ ಬೆಳೆಗಳು C3 ಪ್ರಕಾರಕ್ಕೆ ಸೇರಿವೆ. ಹೆಚ್ಚಿನ ಬೆಳಕು ಮತ್ತು ಶಾಖಕ್ಕೆ ಒಡ್ಡಿಕೊಂಡಾಗಲೂ C4 ಸಸ್ಯಗಳು ದ್ಯುತಿ ಸಂಶ್ಲೇಷಣೆಯಲ್ಲಿ ಬಹಳ ಪರಿಣಾಮಕಾರಿಯಾಗಿರುತ್ತವೆ. ಅದಕ್ಕಾಗಿಯೇ ಹೆಚ್ಚಿನ ತಾಪಮಾನ ಇರುವ ಪ್ರದೇಶಗಳಲ್ಲಿಯೂ ಮೆಕ್ಕೆಜೋಳವು ಚೆನ್ನಾಗಿ ಬೆಳೆಯುತ್ತದೆ. ಇದು ಕಡಿಮೆ ನೀರನ್ನು ಸಹ ಬಳಸುತ್ತದೆ. ಅಕ್ಕಿ ಮತ್ತು ಗೋಧಿ ಕಾಂಡಗಳು ಟೊಳ್ಳಾಗಿರುತ್ತವೆ, ಆದರೆ ಮೆಕ್ಕೆಜೋಳದ ಕಾಂಡಗಳು ಒಳಗೆ ಸಂಪೂರ್ಣವಾಗಿ ತುಂಬಿರುತ್ತವೆ. ಈ ಬಲವಾದ ಕಾಂಡಗಳಿಂದಾಗಿ ಸಸ್ಯಗಳು ನೇರವಾಗಿ ಬೆಳೆಯುತ್ತವೆ ಮತ್ತು ಬಲವಾದ ಗಾಳಿಯನ್ನು ತಡೆದುಕೊಳ್ಳುತ್ತದೆ. ಆದರೆ ಮೆಕ್ಕೆಜೋಳವನ್ನು ಅದರ ಬೀಜಗಳಿಗೆ ಮಾತ್ರದೇ ಅಲ್ಲದೆ ಅದರ ಕಾಂಡಗಳು ಮತ್ತು ಎಲೆಗಳನ್ನು ಪಶು ಆಹಾರವಾಗಿ ಅಥವಾ ಜೈವಿಕ ಇಂಧನಕ ತಯಾರಿಕೆಯಲ್ಲಿಯೂ ಬಳಸಲಾಗುತ್ತದೆ. ನೋಡಿದೇರಾ, ಮೆಕ್ಕೆಜೋಳದಲ್ಲಿ ಎಷ್ಟು ವಿಶೇಷ ವಿಶೇಷಗಳು ಇದಾವೆ. ಇಂತಹ ಬೆಳೆಗಳ ಬಗ್ಗೆ ನಿಮಗೆ ಗೊತ್ತಿಲ್ಲದ ವಿಷಯಗಳನ್ನು ತಿಳಿಯಲು ಈಗ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.